Big boss Shishir Shastri ಅವರ ಒಂದು ಎಂಟ್ರಿ ತುಂಬಾನೇ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತಿದೆ. ಆದ್ರೆ Big boss ಮನೆಗೆ ಎಂಟ್ರಿ ಕೊಡುವಂತ ಟೈಮ್ ನನಗಿನ ಮದುವೆ ಆಗಿಲ್ಲ, ನನಗೆ 33 ವರ್ಷ ಹಾಗೆ ಹೀಗೆ ಅಂತ ಹೇಳ್ತಾರೆ, ಎಂಟ್ರಿ ಕೊಡ್ತಾರೆ. ಆದ್ರೆ ಅಸಲಿಯ ಮ್ಯಾಟರ್ ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಶಿಶಿರ್ ಅವರ ಪತ್ನಿ ಕೋಳಿ Ramya ಅಂತ ಕೂಡ ಇದೆ. ಮತ್ತೆ ಶಿಶಿರ್ ಅವರಿಗೆ ಈಗಾಗಲೇ ಮದುವೆಯಾಗಿ ವಿಚ್ಛೇದನವೂ ಕೂಡ ಆಗೋಗಿದೆ ಅಂತ ಕೂಡ ಇದೆ. ಸೊ ಹೀಗಾಗಿ ಬಹಳಷ್ಟು ಜನ ಇದನ್ನ ಕೇಳುತ್ತಲೇ ಆಶ್ಚರ್ಯ ಪಡ್ಕೊಂಡ್ರು. Big boss ನಲ್ಲಿ ಶಿಶಿರ್ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಓಕೆ, ಗುಡ್ ನ್ಯೂಸ್. ಆದ್ರೆ ಶಿಶಿರ್ ಅವರಿಗೆ ಮದುವೆ ಆಗಿದೆಲ್ಲ, ವಿಚ್ಛೇದನ ಆಗಿದ್ದೆಲ್ಲ, ನೋಡಿದ್ರೆ ಮದುವೆನೇ ಆಗಿಲ್ಲ ಅಂತಿದ್ದಾರಲ್ಲ, ತುಂಬಾ ಜನ ಕನ್ಫ್ಯೂಸ್ ಆದ್ರು. ನಂತರ ಗೂಗಲ್ ನಲ್ಲಿ ಸರ್ಚ್ ಮಾಡಿ ತುಂಬಾ ಜನ ಕೂಡ ತಿಳ್ಕೊತಾ ಇದ್ದಾರೆ. Shishir Shastri ಅವರು ಕಿರುತೆರೆಯಲ್ಲಿ ಎಲ್ರಿಗೂ ಕೂಡ ಚಿರಪರಿಚಯ, ಕುಲವಧು ಸೇರಿದಂತೆ ತುಂಬಾನೇ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ ನಟಿಸಿದ್ದಾರೆ, ಮತ್ತೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಅಷ್ಟೇ, ತೆಲುಗಿನಲ್ಲೂ ಕೂಡ ಅಷ್ಟೇ ನಟಿಸಿ ಅವಾರ್ಡ್ ಗಳನ್ನ ಪಡೆದುಕೊಂಡಿದ್ದಾರೆ. ಅನುಬಂಧ ಅವಾರ್ಡ್ಸ್ ನಲ್ಲಿಯೂ ಸಹ ಅಷ್ಟೇ ಇವರಿಗೆ ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈಗ Big boss ಮನೆ ಒಳಗಡೆ ಬಂದಿದ್ದಾರೆ. ನೋಡೋಣ ಇವರು ಎಷ್ಟು ದಿವಸಗಳ ಕಾಲ Big boss ಮನೇಲಿ ಇರ್ತಾರೆ, ಎಷ್ಟು ಚೆನ್ನಾಗಿ ಆಟವಾಡ್ತಾರೆ ಅಂತ. ಯಾಕೆಂದ್ರೆ ಗೇಮ್ ಅಂತ ಬಂದ್ರೆ ಅವರು ಚೆನ್ನಾಗಿ ಟಫ್ ಫೈಟ್ ಕೊಡೋದು ಗ್ಯಾರಂಟಿ ಅಂತ ಅನಿಸ್ತಾ ಇದೆ. ಅವರ ಒಂದು ಫಿಸಿಕ್ ಆಗಿರ್ಬೋದು, ಅವರ ಒಂದು ಆಕ್ಟಿವ್ನೆಸ್ ಅನ್ನ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಇಷ್ಟನಾ Big boss Shishir Shastri? ತಪ್ಪದೆ ಕಮೆಂಟ್ ಮಾಡಿ. ಫಿನಾಲೆಗೆ ಬರ್ತಾರಲ್ವಾ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ. ಅಲ್ಲದೆ ಈ ವಾರ ಅಂದ್ರೆ ಮೊದಲನೇ ವಾರವೇ ಇವರು ನಾಮಿನೇಟ್ ಆಗ್ಬಿಟ್ಟಿದ್ದಾರೆ. ಸೇವ್ ಕೂಡ ಮಾಡಬಹುದು ಜಿಯೋ ಆಪ್ ಸಿನಿಮಾದಲ್ಲಿ ವೋಟ್ ಮಾಡುವ ಮೂಲಕ. ನೀವ್ಯಾರಿಗೆ ಸೇವ್ ಮಾಡುತ್ತೀರಾ? ಈ ವಾರ ಯಾರು ಹೊರ ಹೋಗ್ತಾರೆ? ಒಟ್ಟಿನಲ್ಲಿ ಕೋಳಿ Ramya ಅವರ ಜೊತೆ ಮದುವೆಯಾಗಿ ಸ್ವಲ್ಪ ವರ್ಷಗಳ ಬಳಿಕ ವಿಚ್ಛೇದನವನ್ನು ಕೂಡ ಪಡೆದುಕೊಳ್ತಾರೆ. ಕಾರಣ ಸ್ವಲ್ಪ ವೈಮನಸ್ಸೆಲವು ಕೂಡ ಉಂಟು.